ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಶನಿವಾರದ ವ್ಲಾಗು. ಸೊ ಈ ಒಂದು ಶನಿವಾರದ ವ್ಲಾಗ್ನ ನಾನೀಗ ಶುರು ಮಾಡ್ತಾಯಿದ್ದೀನಿ. ಸೊ <clears throat> ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಆನಂತರ ರೆಡಿಯಾಗಿದ್ದೀನಿ.
2 ರೂಪಾಯಿ ಕೊಟ್ಟವರ.
ಸೊ ಹಾಗೆ ಹೊರಡ್ತಾ ಇದ್ದಂಗೆ ಒಂದು ಅಮೆಝಾನಿಂದ ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಕಲ್ಲಹಳ್ಳಿ ಜಾತ್ರೆ ಇದೆ. ಅಂದರೆ ನಮ್ಮ ಕನಕಪುರದ ಹತ್ರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ವೆಂಕಟೇಶ್ವರ ಸ್ವಾಮಿ ಜನ್ಮದಿನ ಅಂತ ಇವತ್ತು. ಸೊ ಹಾಗಾಗಿ ಜಾತ್ರೆ ಇತ್ತು. ಜಾತ್ರೆಗೆ ಹೋಗಿ ಬರೋಣ ಅಂತೇಳಿ ನಾನು, ನನ್ನ ಮಗನಿಗೂ ಕೂಡ ರಜಾ ಇತ್ತು, ಹಾಗಾಗಿ ಇಬ್ಬರು ಕೂಡ ಹೋಗಿ ಬರೋಣ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಹೋಗ್ತಾ ಇದ್ದೀವಿ ಕಲ್ಲಹಳ್ಳಿ ಜಾತ್ರೆಗೆ. ನೀವು ಬನ್ನಿ, ಕರ್ಕೊಂಡು ಹೋಗ್ತೀವಿ.
ಯಾರ್ಯಾರು ಹೋಗ್ತಿದ್ದೀವಿ?
ನಾನು ಅಮ್ಮ ಅಷ್ಟೇ, ಅಪ್ಪ ಬರಲ್ಲ.
ಹ್ಞೂ,
ಅಲ್ಲ, ಅಪ್ಪ ಹೋಗಲ್ಲ. ಬಾಯ್.
ನನ್ನ ಮಗನೇ ಇವತ್ತೆಲ್ಲ ವೀಡಿಯೋ ಮಾಡ್ತಾನೆ. ಮಾಡಲಿಲ್ಲ ಅಂದರೆ ಅವನಿಗೇನು ಕೊಡ್ಸಲ್ಲ.
ಯಾಕೆ?
ಕ್ಲೋಸಪ್ಪಲ್ಲಿ ಹಿಡಿಬೇಡ, ಹೆದ್ರ್ಕೊಬಿಡ್ತಾರಲ್ಲ. ಕ್ಲೋಸಪ್ಪಲ್ಲಿ ಮುಖ ತೋರಿಸಿದ್ರೆ ಹೆದ್ರ್ಕೊಬಿಡ್ತಾರಲ್ಲ.
ಬಾಯ್.
ಸೊ ಹಾಗೆ ಇಲ್ಲಿ ಬಂದ್ವಿ. ಇದು ನಮ್ಮ ಮನೆಯಿಂದ ಒಂದು 2ರಿಂದ 3 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಅಲ್ಲಿಂದ ಬಂದ್ವಿ, ಟೂ ವೀಲರಲ್ಲೇ ಬಂದ್ವಿ. ಸಿಕ್ಕಾಪಟ್ಟೆ ಜನ ರಶ್ ಇದ್ದರು, ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಸೊ ನಾವು ಗಾಡಿನ ಎಲ್ಲೋ ಒಂದು ಕಡೆ ಒಂದು ಮರದ ಕೆಳಗೆ ಹಾಕಿಬಿಟ್ಟು ಮತ್ತು ಅಲ್ಲಿಂದ ನಡ್ಕೊಂಡು ಬಂದಿದ್ದಾಯಿತು ದೇವಸ್ಥಾನದ ಹತ್ರ. ಸೊ ದೇವಸ್ಥಾನದ ಹತ್ರನ ಬರೋ ಅಷ್ಟೊತ್ತಿಗೆ ಸೊ ರಥೋತ್ಸವ ಆಗಿತ್ತು. ರಥೋತ್ಸವನ ರಥನ ಎಳೆದು ಮಧ್ಯದಲ್ಲಿ ನಿಲ್ಲಿಸಿದ್ರು. ಸೊ ಇನ್ನು ಒಂದು ರೌಂಡ್ ಅಂದರೆ ದೇವಸ್ಥಾನದ ಸುತ್ತ ಒಂದು ರೌಂಡ್ ಬರುತ್ತೆ. ಇದು ಸ್ವಲ್ಪ ದೂರ ರಥನ ಎಳೆದಿದ್ರು. ಸೊ ಅಲ್ಲಿ ಎಳೆದಿದ್ದಂಥ ರಥಕ್ಕೆ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಸೊ ಈ ರೀತಿ ಬಾಳೆಹಣ್ಣನ್ನು ಎಸಿತಾರೆ. ಸೊ ಅಲ್ಲಿ ಏನಂದರೆ ನಮ್ಮದೇನಾದರೂ ಹರಕೆಗಳು ಏನಾದರೂ ಇದ್ದರೆ ಅದನ್ನು ಬೇಡಿಕೊಂಡು ಆ ಬಾಳೆಹಣ್ಣನ್ನು ಹರಿಸ್ಕೊಂಡು ಎಸೆಯುವಂಥದ್ದು. ಸೊ ಹಾಗೆ ಒಳಗಡೆ ಬಂದರೆ ನೋಡಿ ಎಷ್ಟು ಕ್ಯೂವಿದೆ. ನಾವು ಹೊರಗಡೆ ಜನ ಇಲ್ಲ ಅಂದ್ಕೊಂಡು ಲೈನಲ್ಲಿ ನಿಂತ್ಕೊಂಡ್ವಿ, ಬಟ್ ಒಳಗಡೆ ಫುಲ್ಲು ಜನ. ಸೊ ಒಳಗಡೆನೇ ಒಂದು 2 ಲೈನಷ್ಟು ಜನ ಇತ್ತು. ನಮ್ಗೆ ಆಲ್ಮೋಸ್ಟ್ ಒಂದು 1 ಅವರ್ ಟೈಮ್ ತಗೋತು ಅಂತಲೇ ಹೇಳ್ಬೋದು ಒಂದು ದರ್ಶನನ ಮಾಡೋದಕ್ಕೆ. ಸೊ ಇಲ್ಲಿ ಹೊರಗಡೆ ಎಷ್ಟು ವಿಡಿಯೋನ ಮಾಡಿಕೊಂಡೆ. ಸೊ ಅದಾದಮೇಲೆ ನಮಗೆ ಒಳಗಡೆ ನಾವು ದರ್ಶನ ಮಾಡೋಕ್ಕೆ ಹೋಗುವಷ್ಟೊತ್ತಿಗೆ ಫುಲ್ ಸುಸ್ತಾಗೋದ್ವಿ, ಏಕೆಂದರೆ ತುಂಬ ಬಿಸಿಲು. ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಟ್ಟಿದೆ. ಇನ್ನು ಶಿವರಾತ್ರಿನೇ ಮುಗ್ದಿಲ್ಲ. ಸೊ ಶಿವರಾತ್ರಿ ಮುಗಿಯೋಕ್ಕಿಂತ ಮುಂಚೆ ಫುಲ್ಲು ಸೆಕೆ ಸೆಕೆ ಸೆಕೆ. ಸೊ ನಿಜವಾಗ್ಲೂ ನನ್ನ ಮಗ ಫುಲ್ ಸುಸ್ತಾಗ್ಬಿಟ್ಟಿದ್ದ. ಸೊ ಆಮೇಲೆ ಅವನ್ನ ಅಲ್ಲೊಂದು ಸೈಡಿಗೆ ನಿಲ್ಲಿಸ್ಬಿಟ್ಟು ನೀನು ಅಲ್ಲೇ ಇರು ಅಂತ ಹೇಳಿ ನಾನು ಮತ್ತೆ 2 ರೌಂಡು ಇದನ್ನು ಮಾಡ್ಕೊಂಬಂದೆ. ನೋಡಿ ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಸೊ ಆ ಲೈನ್ ಫುಲ್ಲು ಹೋಗಿ ಬರಬೇಕಿತ್ತು ದರ್ಶನ ಮಾಡೋದಕ್ಕೆ. ಸೊ ಹಾಗೆ ಇಲ್ಲಿ ಒಂದು ಪಕ್ಕದಲ್ಲಿ ಒಂದು ಬಾವಿ ಕೂಡ ಇತ್ತು. ಸೊ ಅದನ್ನು ಕೂಡ ನೋಡ್ತಾ ಇದ್ದೆ. ಅಂದರೆ ನೀರೇನು ಕಾಣಿಸ್ಲಿಲ್ಲ. ಸೊ ಎಲ್ಲ ಸುತ್ತ ಎಲ್ಲ ಗ್ರಿಲ್ಲೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಏಕೆಂದರೆ ಮಕ್ಕಳೆಲ್ಲ ಇದು ಮಾಡ್ತಾರಲ್ವ, ಬರ್ತಿರ್ತಾರೆ. ಸೊ ಹಾಗಾಗಿ ಇದು ಬೆಸ್ಟ್ ಐಡಿಯಾ ಅಂತಲೇ ಅನ್ನಿಸ್ತು. ಸೊ ಹಾಗೆ ನೋಡಿ ಈ ರೀತಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಕಡೆ ನಾನು ಕೂರಿಸ್ಬಿಟ್ಟಿದ್ದೆ ಅವನನ್ನು. ಮತ್ತು ಅಲ್ಲಿ ಮತ್ತೆ 2 ರೌಂಡು ಹೋಗಿ ಬರಬೇಕು. ಮತ್ತು ಯಾಕೆ ಬಿಸಿಲು ಬೇರೆ ಅವನಿಗೆ, ಸೊ ತುಂಬ ಸ್ವೆಟ್ ಆಗ್ತಾನೆ ನನ್ನ ಮಗ. ಸೊ ಹಾಗಾಗಿ ನಾನು ಅಲ್ಲೊಂದು ಕಡೆ ಕೂರಿಸ್ಬಿಟ್ಟಿದ್ದೆ. ಸೊ ಇವಾಗ ನೋಡಿ ಬಂದ. ಸೊ ಬಂದ ಅವನು ಕೂಡ ಕರ್ಕೊಂಡು ಇವಾಗ ನಾನು ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆಯೇ ಗರ್ಭಗುಡಿ ಒಳಗೆ ಹೋಗುವಾಗ ನಮಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬಿಡಲಿಲ್ಲ, ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ ಅಂತ ಹೇಳಿದ್ರು. ಮತ್ತು ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ ನಮಗಲ್ಲಿ ಜಾಸ್ತಿ ಹೊತ್ತು ದರ್ಶನ ಮಾಡೋಕ್ಕೂ ಕೂಡ ಬಿಡಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಸೊ ಆದರೂ ಕೂಡ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಹಾಗೆ ಇಲ್ಲೂ ಕೂಡ ಒಂದು ಆಂಜನೇಯ ದೇವಸ್ಥಾನ ಇದೆ. ಸೊ ಅದು ಕೂಡ ನೋಡೋಣ ಅಂತ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಜನ ರಶ್ಶು. ಹಾಗೆ ಈ ಒಂದು ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಕೂಡ ಎಲ್ಲೆಲ್ಲಿಂದನೂ ಕೂಡ ಬರ್ತಾರೆ. ಸೊ ಇಲ್ಲಿ ಏನಂದರೆ ಇದು ಒಂದು ಚಿಕ್ಕ ತಿರುಪತಿ ಅಂತಲೇ ಹೇಳ್ತಾರೆ ಕಲ್ಲಳ್ಳಿ. ಸೊ ಈ ಒಂದು ಊರ ಹೆಸರು ಬಂದು ಕಲ್ಲಳ್ಳಿ ಅಂತ. ಸೊ ಕನಕಪುರದಿಂದ ಒಂದು 2ರಿಂದ 3 ಕಿಲೋಮೀಟ್ರು ಬೆಂಗಳೂರು ರೋಡ್ ಸೈಡ್ಗೆ ಬರುತ್ತೆ. ಸೊ ಈ ಒಂದು ಅಂದರೆ ಜಾಸ್ತಿ ತಿರುಪತಿಗೆಲ್ಲ ಹೋಗೋಕ್ಕಾಗದೇ ಇರೋರು, ತುಂಬ ದೂರ ಇರೋರು ಇಲ್ಲಿ ಬಂದು ಆ ಒಂದು ಏನು ಹರಕೆ ಮಾಡ್ಕೊಂಡಿರ್ತಾರೆ ತಿರುಪತಿಯಲ್ಲಿ, ಆ ಒಂದು ಮುಡಿ ಕೊಡ್ತೀನಿ ಅನ್ನೋದಾಗ್ಬೋದು, ಏನೇ ಒಂದು ಆಗ್ಬೋದು, ಅವರು ಮಾಡ್ಕೊಂಡಿರೋ ಅಂಥ ಹರಕೆಗಳನ್ನು ಇಲ್ಲಿ ಬಂದು ತೀರಿಸ್ಬಿಟ್ಟು ಹೋಗ್ತಾರೆ. ಸೊ ಇದು ಒಂದು ಚಿಕ್ಕ ತಿರುಪತಿ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಒಂದು ಆದ್ಯತೆನ ಈ ಒಂದು ದೇವಸ್ಥಾನ ಪಡ್ಕೊಂಡಿದೆ. ಸೊ ಹಾಗಾಗಿ ನಾವೀಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರ್ತಾ ಇದ್ದಂಗೆ ಅಲ್ಲಿ ಪ್ರತಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಪ್ರಸಾದನ ಕೊಡ್ತಾ ಇರ್ತಾರೆ. ಸೊ ಅಂದರೆ ವೆರೈಟಿ ವೆರೈಟಿ, ಅಂದರೆ ಒಂದ್ಸತಿ ಮೊಸರನ್ನ ಆಗ್ಬೋದು, ಒಂದು ಸತಿ ಪುಳಿಯೋಗರೆ, ಸೊ ಹೀಗೆ ಪ್ರಸಾದನ ಕೊಡ್ತಿರ್ತಾರೆ. ಸೊ ಇವಾಗ ನಾವು ಕೂಡ ಪ್ರಸಾದನ ತಗೋತಾ ಇದ್ದೀವಿ, ನಾನು ಮತ್ತು ನನ್ನ ಮಗ. ಸೊ ನಾವು ಹೋದಾಗ ನಮಗೆ ಸಿಕ್ಕಿದ್ದು ಮೊಸರನ್ನ, ತುಂಬ ಚೆನ್ನಾಗಿತ್ತು. ಸೊ ಮೊಸರನ್ನನ ತಿನ್ಕೊಂಡು ಆನಂತರ ನೆಕ್ಸ್ಟು ಜಾತ್ರೆ ನೋಡೋಕ್ಕೆ ಅಂತ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಮೊಸರನ್ನ ತೊಗೊಂಡು ಇವಾಗ ಒಂದು ಅಲ್ಲೇ ತಿಂದ್ಬಿಟ್ಟು ನಾವು ವಾಟ್ರ್ ಬಾಟ್ಲು ಕೂಡ ತೊಗೊಂಡೋಗಿದ್ವಿ. ಯಾಕೆಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಸೊ ನಿಜವಾಗ್ಲೂ ನಮಗೆ ಸಾಕಾಗೋಯಿತು. ಸೊ ನೋಡಿ, ಫ್ರಂಟಿಂದ ಈ ರೀತಿ ಕಾಣುತ್ತೆ ದೇವಸ್ಥಾನ. ಸೊ ಒಳಗಡೆ ಗರ್ಭಗುಡಿ ಒಳಗಡೆ ನಮಗೆ ದೇವರನ್ನ ನೋಡೋಕೆ ಅಂದರೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಅದೊಂದು ಬೇಜಾರಾಯ್ತು ಅಷ್ಟೇ. ಬಿಡಲ್ಲ, ಯಾವ ದೇವಸ್ಥಾನದಲ್ಲೂ ಬಿಡೋದಿಲ್ಲ. ಸೊ ಹಾಗೆ ನೋಡ್ತಾ ಇರ್ಬೋದು ಜನ ಯಾವ ಯಾವ ರೇಂಜಿಗಿದ್ದಾರೆ ಅಂದರೆ, ಸೊ ಎಲ್ಲಿ ಯಾವ್ಯಾವ ಒಂದು ಊರುಗಳಿಂದ ಬರ್ತಾರೆ. ಸೊ ಎಲ್ಲ ಜನಾಂಗದ ಜನರು ಕೂಡ ಈ ಒಂದು ದೇವರನ್ನ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ತುಂಬ ಜನ ಅಂದರೆ ತುಂಬ ಜನ. ಹಾಗೆ ಇಲ್ಲಿ ಉತ್ಸವನೂ ಕೂಡ ಮಾಡ್ತಾರೆ. ಇದು 1 ಅವರ್ಗೆ 2 ಅವರ್ಗೆ ಒಂದು ಸಲ ಈ ರೀತಿ ಆ ದೇವಸ್ಥಾನದ ಸುತ್ತ ಈ ರೀತಿ ಒಂದು ಪಲ್ಲಕ್ಕಿ ಉತ್ಸವನ ಮಾಡ್ತಾರೆ. ಸೊ ಅದು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಾಗೆ ಜಾತ್ರೆ ಎಲ್ಲ ನಡೀತಾ ಇತ್ತು. ಸಿಕ್ಕಾಪಟ್ಟೆ ಜಾತ್ರೆ ಅಂದರೆ ಕೇಳಬೇಕಾ? ಸೊ ಕಣ್ಣಿಗೆ ಬೇಕಾದ ಸಿಗುತ್ತೆ. ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ಜಾತ್ರೆಯಲ್ಲಿ ಹಾಕಿರ್ತಾರೆ. ಸೊ ನನ್ನ ಮಗ ಫುಲ್ಲು ಹಿಂಸೆ, ಆಟ ಸಾಮಾನು ಕೊಡಿಸು, ಆಟ ಸಾಮಾನು ಕೊಡಿಸು ಅಂತ. ನಾನಿಲ್ಲ, ಆಗಲ್ಲ, ಏನೂ ಕೊಡಿಸಲ್ಲ ಅಂತ ಅವನ್ನ ಇದು ಮಾಡ್ಕೊಂಡೆ ಒಂದಷ್ಟು ದೂರ ಬಂದೆ. ಸೊ ಅದಾದಮೇಲೆ ಒಂದು ಏನೋ ಒಂದು ಸಣ್ಣದು ಆಟ ಸಾಮಾನು ಕೂಡ ಕೊಡಿಸ್ದೆ ಅವನಿಗೆ. ಸೊ ಹೀಗೆ ಮಕ್ಕಳು ಜಾತ್ರೆಗೆ ಹೋಗಬೇಕು ಅಂದರೆ ಮಕ್ಕಳು ಆಸೆ ಪಡೋದೇ ಇದಕ್ಕೋಸ್ಕರ, ಆಟ ಸಾಮಾನು ಸಿಗುತ್ತೆ, ಸೊ ಏನೋ ಒಂದು ಮಾಡಿ ತೆಗೆಸ್ಕೋಬೋದು ಅನ್ನೋ ಮೈಂಡ್ಸೆಟ್ ಅವ್ರಿಗಿರುತ್ತೆ. ಸೊ ನಾನು ಕೂಡ ಒಂದು ಆಟ ಸಾಮಾನನ್ನ ತಕ್ಕೊಟ್ಟೆ. ತಕ್ಕೊಡೋಕ್ಕೆ ನಮಗೇನು ಪ್ರಾಬ್ಲಮ್ ಇಲ್ಲ. ಸೊ ಅದೇನೆಂದರೆ ಏನೂ ಯೂಸ್ ಆಗೋದಿಲ್ಲ. ಸೊ ಆ ರೀತಿ ಒಂದು ಆಟ ಸಾಮಾನು ತೊಗೋತಾರೆ, ಮತ್ತು ಒಂದಿನ ಎರಡು ದಿನ ಆಟ ಆಡ್ತಾರೆ ಅಷ್ಟೇ. ಸೊ ಮತ್ತು ಅದು ಯಾವ ಮೂಲೆಗೆ ಬಿದ್ದಿದೆ ಅಂತಲೂ ಗೊತ್ತಾಗಲ್ಲ. ಸೊ ಹಂಗಾಗಿ ನಂಗೆ ಬೇಜಾರಷ್ಟೇ. ಸೊ ಈ ರೀತಿ ಬಲೂನ್ ತಕ್ಕೊಡು ಅಂತ ಕೇಳ್ದೆ. ಸೊ ಬಲೂನ್ಗಳು ಅಷ್ಟೇ. ಸೊ ಅದೊಂದು ಏನೋ ಒಂದು ಪಿನ್ನು ಅದಕ್ಕೆ ಚುಚ್ಬಿಡ್ತು ಅಂದರೆ ಮತ್ತದು ಫುಲ್ಲು ಟುಸ್ಸಾಗೋಗುತ್ತೆ. ಸೊ ಅದು ಕೂಡ ಸುಮ್ಮನೆ ವೇಸ್ಟು. ಅದಕ್ಕೆ ನಾನು ಅದನ್ನೆಲ್ಲ ಏನೂ ತಕ್ಕೊಡಲಿಲ್ಲ. ನಾನು ಹಂಗೂ ಎಲ್ಲ ಕಡೆ ನೋಡ್ತಾ ಇದ್ದೆ. ಸೊ ಏನಾದರೂ ಯೂಸ್ಫುಲ್ ಆಗುವಂಥದ್ದು ತಕ್ಕೊಡೋಣ ಅವನಿಗೆ ಅಂತ. ಬಟ್ ಯೂಸ್ಫುಲ್ ಆಗುವಂಥದ್ದು ಅಲ್ಲಿ ಏನೂ ಇರಲಿಲ್ಲ. ಮಾಮೂಲಿ ಕಾರು, ಈ ಥರ ಬಲೂನ್ಗಳು ಈ ರೀತಿ ಎಲ್ಲ ಇತ್ತು. ಸೊ ಅವನೇನು ಇನ್ನೂ ಚಿಕ್ಕ ಹುಡುಗ ಅಲ್ಲ, ಕೂತ್ಕೊಂಡು ಆಟ ಆಡೋವಂಥವನು ಅಲ್ಲ. ಹೊರಗಡೆ ಕುಣಿಯೋಕೆ ಹೋಗ್ತಾನೆ, ಹೊರಗಡೆ ಆಟ ಆಡೋದು ಜಾಸ್ತಿ ನನ್ನ ಮಗ. ಸೊ ಮನೆ ಒಳಗಡೆ ಕೂತ್ಕೊಂಡು ಆಟ ಸಾಮಾನು ಇಟ್ಕೊಂಡು ಅವನು ಆಟ ಆಡೋದೆಲ್ಲ ತುಂಬ ಕಮ್ಮಿ. ಹಾಗಾಗಿ ನಾನು ಅವನಿಗೆ ಬೇಡ ಬೇಡ ಅಂದ್ಕೊಂಡೆ ಬಂದು ಲಾಸ್ಟಿಗೆ ಒಂದು ಆಟ ಸಾಮಾನು ಕೊಡಿಸ್ದೆ. ಅವನಿಗೆ ಅವನು ಹಿಂಸೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಸೊ ಕೊಡಿಸಿ ಕೊಡಿಸಿ ಅಂತ ತುಂಬ ಹಿಂಸೆ ಮಾಡ್ತಿದ್ದ. ಸರಿ ಅಂದ್ಬಿಟ್ಟು ಕೊಡಿಸ್ದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಹೇಳಿದ್ನಲ್ಲ, ಎಲ್ಲೆಲ್ಲಿಂದನೋ ಬರ್ತಾರೆ. ಸೊ ಹಾಗೆ ಬರ್ತಾ ಈ ಒಂದು ಅಂಗಡಿ ಕಾಣಿಸ್ತು. ಸೊ ಎಲ್ಲಿ ನೋಡಿದ್ರು, ಯಾವ ಜಾತ್ರೆಯಲ್ಲಿ ನೋಡಿದ್ರು ಸೊ ಈ ರೀತಿ ಒಂದು ಸರ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಯಾವ ಜಾತ್ರೆಯಲ್ಲಿ ನೋಡಿದ್ರು ಈ ಒಂದು ಸರ ನನಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಸೊ ನಾನು ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋದಾಗಲೂ ಕೂಡ ಈ ರೀತಿ ಒಂದು ಸರಗಳಿತ್ತು. ನನಗೆ ಈ ರೀತಿ ಮುತ್ತಿನ ಸರ ಅಂದರೆ ತುಂಬ ಇಷ್ಟ. ಅಲ್ಲಿ ನಾವು ನಮ್ಮನೆ ದೇವ್ರ ಜಾತ್ರೆಗೆ ಹೋದಾಗ ಈ ರೀತಿ ದೊಡ್ಡ ದೊಡ್ಡದು ಸರಗಳು ನನಗೆ ಇರಲಿಲ್ಲ. ಮಾಮೂಲಿ ನೆಕ್ ಚೈನ್ ಥರ ಇತ್ತು. ಸೊ ಅದು ತುಂಬ ಶಾರ್ಟ್ ಚೈನ್, ಅಂದರೆ ಮಣಿ ಸರ ಥರ ಇತ್ತು. ಸೊ ಹಾಗಾಗಿ ನನಗೆ ಅದು ಇಷ್ಟ ಆಗಿರಲಿಲ್ಲ, ಅದಕ್ಕೆ ನಾನು ಅಲ್ಲಿ ತೊಗೊಂಡಿರಲಿಲ್ಲ. ಸೊ ಇಲ್ಲಿ ತುಂಬಾ ಲಾಂಗ್ ಸರಗಳಿತ್ತು. ಸೊ ಅದು ನಂಗೆ ತುಂಬ ಇಷ್ಟ ಲಾಂಗ್ ಸರಗಳಂದರೆ. ಎಲ್ಲಾದರೂ ಸ್ಯಾರಿ ವೇರ್ ಮಾಡಿದಾಗ ಸೊ ಅದ್ರ ಜೊತೆಗೆ ಹಾಕ್ಕೋಬೋದು ಅಂತ ಸೊ ನೋಡ್ತಾ ಇದ್ದೆ. ಸೊ ನೋಡಿಬಿಟ್ಟು ಎರಡು ತೊಗೊಂಡೆ ನಾನು, ತುಂಬ ಇಷ್ಟ ಆಯಿತು. ಎಲ್ಲಾದರೂ ಸ್ಯಾರಿ ಹಾಕ್ಕೊಂಡು ಹೋದಾಗ ಅದ್ರ ಜೊತೆಗೆ ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ಸೊ ಅದೇನು ತೊಗೊಂಡಿದ್ದೀನಿ, ಅದು ಎರಡೇ ಸರ ನಾನು ತೊಗೊಂಡಿದ್ದು. ಸೊ ಅದೇನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಸಾಮಾನ್ಯವಾಗಿ ಈ ಆರ್ಟಿಫಿಷಿಯಲ್ ಚೈನು ಅದೆಲ್ಲ ಏನೂ ತೊಗೊಳಕ್ಕೆ ಹೋಗಲ್ಲ, ಏಕೆಂದರೆ ನನಗೆ ಅದು ಇಷ್ಟನೂ ಆಗಲ್ಲ. ನನಗೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ರ್ಯಾಷಸ್ ಥರನೂ ಕೂಡ ಆಗುತ್ತೆ. ಸೊ ಹಾಗಾಗಿ ನಾನೇನು ಅಷ್ಟಾಗಿ ಬೈ ಮಾಡಲ್ಲ. ಆರ್ಟಿಫಿಷಿಯಲ್ಲು ಚೈನ್ ಆಗ್ಬೋದು, ಕಿವಿ ಓಲೆ ಆಗ್ಬೋದು, ಅದು ಯಾವುದೂ ನಾನು ತೊಗೊಳ್ಳಲ್ಲ. ನನಗೆ ಇದು ಮುತ್ತಿನ ಸರ ಆಗಿದ್ದರಿಂದ ಸೊ ನನಗೆ ಮುತ್ತಿನ ಸರ ಅಂದರೆ ತುಂಬ ಇಷ್ಟ. ತುಂಬ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಈ ರೀತಿ ಮಣಿ ಸರ ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ಯಾರಿ ಜೊತೆಗೆ ಹಾಕ್ಕೊಳ್ಳೋಕ್ಕಾಗತ್ತೆ ಅಂತ ಈ ಒಂದು ಸರನ ತೊಗೊಂಡೆ. ಸೊ ತುಂಬ ಅಂದರೆ ಲಾಕೆಟ್ಗಳು ತುಂಬ ಚೆನ್ನಾಗಿತ್ತು. ಸೊ ವೆರೈಟಿ ವೆರೈಟಿ ಡಿಸೈನಲ್ಲಿ ತುಂಬ ಚೆನ್ನಾಗಿತ್ತು. ಪಿಕಾಕ್ ಡಾಲರ್ ಇತ್ತು, ಸುಮಾರು ಥರ ಇತ್ತು. ಸೊ ಅದನ್ನು ತಗೊಂಡು ಅಲ್ಲಿ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ, ಸೊ ಗೂಗಲ್ ಪೇ ಮಾಡಬೇಕಿತ್ತು. ಸೊ ಗೂಗಲ್ ಪೇ ಮಾಡಿಬಿಟ್ಟು ನಾನು ಬಂದೆ. ಸೊ ನೋಡಿ, ಅವರು ಎಲ್ಲದನ್ನು ಕೌಂಟ್ ಮಾಡಿ ಕೌಂಟ್ ಮಾಡಿ ಇಡ್ತಾ ಇರ್ತಾರೆ. ಸೊ ಎಷ್ಟು ಪೀಸ್ ಹೋಗಿದೆ, ಎಷ್ಟು ನಮಗೆ ದುಡ್ಡು ಬಂದಿದೆ, ಅವ್ರಿಗೆ ಕೌಂಟ್ ಬೇಕಲ್ವ. ಜಾತ್ರೆಯಲ್ಲಿ ಸುಮಾರು ಈ ಥರದವು ಹಾಕ್ತಾ ಇರ್ತವೆ. ಸೊ ಹಂಗಾಗಿ ಅವರು ಕೌಂಟ್ ಮಾಡಿ ಇಡ್ತಾ ಇದ್ದಾರೆ. ಸೊ ಕೌಂಟ್ ಮಾಡಿ ಮಾಡಿ ಅದನ್ನು ಇಡ್ತಾರೆ. ಸೊ ಅದರಲ್ಲಿ ಎಷ್ಟು ಸೇಲ್ ಆಗಿದೆ, ನಮಗೆ ಎಷ್ಟು ಇನ್ಕಮ್ ಬಂದಿದೆ ಅನ್ನೋದನ್ನು ಅವರು ತಿಳ್ಕೊಬೇಕಲ್ವ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಹಾಗೆ ನೋಡಿ, ನಾನು ಕೂಡ ಒಂದು 2 ಸರನ ತೊಗೊಂಡೆ. ಸೊ 2 ಸರನ ತೊಗೊಂಡು ಅದಾದಮೇಲೆ ನಾನು ಮನೆಗೆ ಹೊರಡೋಣ ಅಂತ ಬರ್ತಾಯಿದ್ವಿ. ಸೊ ಇಲ್ಲಿ ಕೂಡ ಆಟ ಆಡೋದೆಲ್ಲ ಹಾಕಿದರು ಮಕ್ಕಳು. ಸೊ ಇದನ್ನೆಲ್ಲ ನನ್ನ ಮಗ ಆಟ ಆಡಿದ್ದಾನೆ. ಸೊ ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋದಾಗೂ ಕೂಡ ಆಡಿದ್ದಾನೆ. ಮತ್ತು ಬೇರೆ ಬೇರೆ ಕಡೆ ಈ ರೀತಿ ಸರ್ಕಸ್ ಎಲ್ಲ ಹಾಕಿದಾಗ ನಾನು ಅವನಿಗೆ ಈ ಥರ ಗೇಮ್ಸ್ ಎಲ್ಲ ಆಡಿಸಿದ್ದೀನಿ. ಸೊ ಮತ್ತೆ ಪದೇ ಪದೇ ಅದನ್ನೇ ಆಡಿಸ್ತಾ ಇದ್ದರೆ ಅದರಲ್ಲೇನೂ ಇದೇ ಇರಲ್ಲ. ಸೊ ಹಾಗಾಗಿ ನಾನಲ್ಲೇನೂ ಆಟ ಆಡ್ಸೋಕ್ಕೆ ಹೋಗಲಿಲ್ಲ. ಎಲ್ಲ ರೀತಿಯಲ್ಲೂ ಈ ಒಂದು ಆಟಗಳಿತ್ತು ಮಕ್ಳಿಗೋಸ್ಕರ. ಸೊ ಅವನು ಎಲ್ಲದನ್ನು ಕೂಡ ಆಡಿರೋದ್ರಿಂದ ಸೊ ನಾನಿವಾಗ ಅವನಿಗೇನು ಆಡೋಕ್ಕೆ ಬಿಡಲಿಲ್ಲ. ಸೊ ಅದಾದಮೇಲೆ ನಾನಿಲ್ಲಿ ಇಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ. ಸೊ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದ್ವಿ. ಸೊ ತುಂಬ ಚೆನ್ನಾಗಿದೆ ಲಕ್ಷ್ಮೀ ದೇವಸ್ಥಾನ. ಸೊ ಅಲ್ಲೂ ಕೂಡ ದೇವಸ್ಥಾನ ಅಂದರೆ ಕಲ್ಲಹಳ್ಳಿ ಜಾತ್ರೆ ಮುಗಿಸ್ಕೊಂಡು ಬರ್ತಾ ರೋಡಲ್ಲೇ ಸಿಗುತ್ತೆ. ಸೊ ಅಲ್ಲೂ ಕೂಡ ಒಂದು ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಸೊ ಇದು ಮತ್ತು ಗಣೇಶ ಮತ್ತು ಇಲ್ಲಿ ಗಾಯತ್ರಿ ದೇವಿ ಕೂಡ ಇದ್ದಾರೆ. ಸೊ ಗಾಯತ್ರಿ ದೇವಿನೂ ನಮಸ್ಕಾರ ಮಾಡಿಕೊಂಡು ಆನಂತರ ಇಲ್ಲಿ ಮಹಾಲಕ್ಷ್ಮಿ ದೇವರು ಇದು. ಸೊ ಮಹಾಲಕ್ಷ್ಮಿ ಅಮ್ಮನವರು ಈ ಒಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೂ ಕೂಡ. ತುಂಬ ಖುಷಿ ಆಯಿತು. ಸೊ ಹೋಗಿ ನಮಸ್ಕಾರ ಮಾಡಿಕೊಂಡು ಕೂಡ ಬಂದ್ವಿ. ಸೊ ಹಾಗೆ ಈ ಕಡೆ ಬಂದರೆ ಇದು ಯಾವುದೋ ಯಾವ ದೇವರು ಅಂತ ಗೊತ್ತಿಲ್ಲ, ಮರ್ತೋಗಿದೆ ನನಗೆ. ಸೊ ಹಾಗೆ ಅಲ್ಲೂ ಕೂಡ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಅಲ್ಲಿಂದ ಬಂದ್ವಿ. ಸೊ ಅಲ್ಲೂ ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷ ಅಲ್ಲೂ ಕೂತಿದ್ದು ಆ ನಂತರ ನಾನು ಸೀದಾ ಮನೆ ಕಡೆಗೆ ಹೊರಡೋಣ, ಇನ್ನೇನು ಮಾಡೋದು ಅಂತೇಳಿ ಬಂದೆ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್.